ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ರೆಡಿ ಟು ಮಿಕ್ಸ್ gulab jamun ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. 2 ಪ್ಯಾಕೆಟ್ gulab jamun ತೊಗೊಂಡಿದ್ದೀನಿ. ಆಮೇಲೆ ಒಂದು ಬಟ್ಲು ಒಣಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಅಂದರೆ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ, ನೀರು ಹಾಕಿಲ್ಲ ಹಾಗೆ. ಆಮೇಲೆ ಒಂದು ಬಟ್ಲು ಹಾಲು ತೊಗೊಂಡಿದ್ದೀನಿ, ಸಕ್ಕರೆ ಅರ್ಧ kg ಅಷ್ಟು, ಒಂದು ಗ್ಲಾಸ್ ನೀರು, ಅಡುಗೆ soda, ಏಲಕ್ಕಿ. ಇದರಲ್ಲಿ ಒಣಕೊಬ್ಬರಿ ತುರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೀರಲ್ಲಿ ಕಲ್ಸ್ಕೊಳಕ್ಕೆ ಹೋಗಬಾರ್ದು ಯಾವಾಗಲೂ. ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು, ಹಾಲಿದು ಹಸಿ ಹಾಲಿದೆ, ಕಾಯಿಸ್ಕೊಂಡಿಲ್ಲ. ಈ ಹಸಿ ಹಾಲಲ್ಲೇ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನ, ತುಂಬ ಚೆನ್ನಾಗಿರುತ್ತೆ. ನೀರು ಒಂಚೂರು ಮಿಕ್ಸ್ ಮಾಡಬಾರ್ದು. ಇವಾಗ ನಾವು ಹಿಟ್ಟು ಕಲಿಸ್ಕೊಳ್ಳೋಣ. ಫಸ್ಟಿಗೆ ನಾನಿಲ್ಲಿ ಪ್ಯಾಕೆಟ್ನ ಕಟ್ ಮಾಡಿ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಎರಡನೇ ಪ್ಯಾಕೆಟ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 2 ಪ್ಯಾಕೆಟ್ ಮಾಡ್ತಾಯಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಒಂದು ಪ್ಯಾಕೆಟ್ಗೆ ನೀವು 1/4 kg ಸಕ್ಕರೆ ಹಾಕೋಬೋದು. ನಾನು 2 ಪ್ಯಾಕೆಟ್ಗೆ ಇಲ್ಲಿ ಅರ್ಧ kg ಸಕ್ಕರೆ ತೊಗೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ನಾನಿಲ್ಲಿ ಅಡುಗೆ soda ತೊಗೊಂಡಿದ್ದೀನಿ. ಆಮೇಲೆ ಒಣಕೊಬ್ಬರಿ ಅದೇ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದೊಂದು ಬಟ್ಲು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಸೇರಿಸ್ಕೋತಿರೋ ಒಣಕೊಬ್ಬರಿನ ಅಷ್ಟು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇವಾಗ ಎಲ್ಲನೂ ಹಂಗೆ ನೀರು ಹಾಕ್ದೇ ಫಸ್ಟು ನಾವು ಕೈ ಆಡಿಸ್ಕೊಳ್ಳೋಣ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ಥರ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲು ಸೇರಿಸ್ಕೊಳ್ಳೋಣ. ಒಂದೇ ಸಲ ಹಾಲು ಸೇರ್ಸೋಕೆ ಹೋಗಬೇಡಿ, ಯಾಕಂದರೆ ಇದು ಹಿಟ್ಟು ಬೇಗನೆ ತೆಳ್ಳಗಾಗ್ಬಿಡುತ್ತೆ. ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕೋಬೇಕು. ಇವಾಗ ಇನ್ನೊಂದು ಸ್ವಲ್ಪ ಹಾಲು ಬೇಕು, ಇವಾಗ ಹಾಕೋತಾ ಇದ್ದೀನಿ ನೋಡಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಎಲ್ಲ ಮಿಕ್ಸ್ ಆದಮೇಲೆ ಒಂದು ಸಲ ಈ ಥರ ನೀಟಾಗಿ ಎಲ್ಲ ಹದವಾಗಿ ನಾವು ಕಲಿಸ್ಕೋಬೇಕು. ಇದ್ರ ಒಳಗಡೆ ನಾವು ಒಣಕೊಬ್ಬರಿದು ಪೌಡ್ರ್ ಹಾಕಿದ್ದೀವಲ್ಲ, ಅದು ಎಣ್ಣೆ ಬಿಟ್ಕೊಳ್ಳುತ್ತೆ ಆಮೇಲೆ. ನೋಡಿ ಈ ಥರ ನೀಟಾಗಿ ನೋಡಿ, ಒಂಚೂರು ತಟ್ಟೆಗೆ ಅಂಟ್ಕೊಂಡಿಲ್ಲ, ಎಲ್ಲ ಎಣ್ಣೆ ಎಣ್ಣೆ ಥರ ಕಾಣಿಸ್ತಾ ಇದೆ. ಯಾಕಂದರೆ ಇದ್ರಲ್ಲಿ ಒಣಕೊಬ್ಬರಿ ಹಾಕಿದ್ದೀವಲ್ಲ, ಕೈಗೂ ಅಂಟಲ್ಲ ತಟ್ಟೆಗೂ ಅಂಟಲ್ಲ. ನೀಟಾಗಿ ಕಲಿಸ್ಕೋಬೇಕು. ಇವಾಗ ಇದನ್ನು ನಾವು ಒಂದು 5 ನಿಮಿಷ ಬೇರೆ ಪ್ಲೇಟಲ್ಲಿ ಇಟ್ಟು ಒಂದು 5 ನಿಮಿಷ ರೆಸ್ಟಿಗೆ ಬಿಡೋಣ. ಸ್ವಲ್ಪ ಹಿಟ್ಟು ಮೆತ್ತಗಾಗುತ್ತೆ ಅಂತ, ಇಲ್ಲಾಂದರೆ ಕ್ರ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಕ್ರ್ಯಾಕ್ ಆಗೋದು, ನಾವು ಎಣ್ಣೆಲಿ ಜಾಮೂನ್ ಫ್ರೈ ಮಾಡೋವಾಗ ಕ್ರ್ಯಾಕ್ ಆಗೋದೇ ಅದಕ್ಕೆ. ನಾವು ಒಂದು 5 ನಿಮಿಷ ಅದನ್ನು ಹಿಟ್ಟು ಕಲಸಿ ಬಿಟ್ಬಿಡಬೇಕು. ಇವಾಗ ನಾನು ಜಾಮೂನ್ಗೆ ರೌಂಡ್ ಶೇಪ್ಗಳನ್ನ ಕೊಟ್ಕೊತಾ ಇದ್ದೀನಿ. ನೀವು ಯಾವ ಶೇಪ್ ಆದರೂ ಕೊಟ್ಕೋಬೋದು. ಇಲ್ಲಿ ನಾನು ರೌಂಡ್ ರೌಂಡಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನೀಟಾಗಿ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ಳಿ ಬಾಲ್ಗಳನ್ನ. ಯಾಕಂದರೆ ನಾವು ಫ್ರೈ ಮಾಡಿ ಜಾಮೂನ್ನ ಪಾಕದಲ್ಲಿ ಹಾಕೊಂಡಾಗ ಅದು ಉಬ್ಕೊಂಡು ಇನ್ನೂ ದಪ್ಪ ಆಗುತ್ತೆ. ಇವಾಗ ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಪ್ಯಾನ್ ಕಾಯ್ತಾ ಇದೆ, ಇದರಲ್ಲಿ ನಾನು ಸಕ್ಕರೆ ಪಾಕ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಇಲ್ಲಿ ನಾನು ಅರ್ಧ kg ಅಷ್ಟು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು 2 ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ.
ಒಂದು 2.5 ಗ್ಲಾಸ್ ಅಷ್ಟು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. 2 ಗ್ಲಾಸ್ ಮೇಲೆ ಸ್ವಲ್ಪ ಕಮ್ಮಿ ಅನ್ನಿಸ್ತು, ಮತ್ತೆ ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಕೂಡ ಅಷ್ಟೇ ಕಂಜೂಸಿ ಮಾಡಬೇಡಿ ಏಲಕ್ಕಿ ಹಾಕೋಕ್ಕೆ. ಚೆನ್ನಾಗಿ ಏಲಕ್ಕಿನ ಪೌಡ್ರನ್ನ ಜಾಸ್ತಿನೇ ಹಾಕಿ, ಯಾಕಂದರೆ ಟೇಸ್ಟ್ ಇರುತ್ತೆ. ಏಲಕ್ಕಿನೇ ಇದರಲ್ಲಿ ಫ್ಲೇವರ್ ಕೊಡೋದು ನಮಗೆ ಚೆನ್ನಾಗಿ. ನಿಮ್ಮ ಹತ್ರ ಕೇಸರಿ ದಳ ಏನಾದರೂ ಇದ್ದರೆ ಒಂದೆರಡು ದಳ ಸೇರಿಸ್ಕೋಬೋದು, ಆಪ್ಷನಲ್ ಅದು, ನೀವು ಬೇಕು ಅಂದರೆ ಸೇರಿಸ್ಕೋಬೋದು. ನೋಡಿ ಸಕ್ಕರೆ ಪಾಕ ಕುದೀತಾ ಇದೆ. ಇಲ್ಲಿ ನಾವು ಮೇನ್ ಮಿಸ್ಟೇಕ್ ಮಾಡೋದು ಏನಂದರೆ ಸಕ್ಕರೆ ಪಾಕನ ಕುದ್ದ ತಕ್ಷಣ ತೆಗೆದುಬಿಡ್ತೀವಿ. ಅದು ನಾವು ಯಾವ ಥರ ಪಾಕ ಇರಬೇಕು ಅಂದರೆ ಜೇನುತುಪ್ಪದ ಥರ ಇರಬೇಕು. ಇವಾಗ ಈ ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಪಾಕ ರೆಡಿ ಆಗಿದೆ. ನೋಡಿ ಆ ಕಡೆ ಪಾಕ ರೆಡಿ ಆಗಿದೆ, ಇಲ್ಲಿ ಎಣ್ಣೆ ಕಾಯ್ದಿದೆ. ಇವಾಗ ನಾನು ಇದರಲ್ಲಿ ಜಾಮೂನ್ನ ಅದು ರೌಂಡ್ ರೌಂಡ್ ಬಾಲ್ ಮಾಡಿ ಇಟ್ಕೊಂಡಿದ್ನಲ್ಲ ಜಾಮೂನ್ದು, ಇವಾಗ ಅದನ್ನು ಎಣ್ಣೆಲಿ ಬಿಡ್ತಾ ಇದ್ದೀನಿ. ಎಣ್ಣೆ ಮಾತ್ರ ಜಾಸ್ತಿ ಕಾಯ್ಸೋಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ನೋಡಿ ಇಷ್ಟೇ ಇಷ್ಟಿರಬೇಕು. ಒಂದೇ ಸಲ ನೀವು ಜಾಸ್ತಿ ಎಣ್ಣೆನೇ ಹೀಟ್ ಮಾಡ್ಕೊಂಡ್ಬಿಟ್ರೆ ಮೇಲೆ ಮಾತ್ರ ಸೀದೋಗುತ್ತೆ, ಒಳಗೆ ಬೆಂದಿರಲ್ಲ. ನೋಡಿ ಈ ಥರ ಅದನ್ನು ಜಾಮೂನ್ನ ಎಣ್ಣೆಲಿ ಹಾಕಿದ ತಕ್ಷಣ ನಾವು ಹಾಗೆ ಬಿಡಬಾರ್ದು. ನೋಡಿ ಬಿಟ್ಟ ತಕ್ಷಣ ಒಂದು ಕಡೆ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದೆ, ಆ ಥರ ಆಗಬಾರ್ದು. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಒಂದು ಕಡೆ ಫುಲ್ ಕಲರ್ ಬರುತ್ತೆ, ಒಂದು ಕಡೆ ಕಲರ್ ಬರಲ್ಲ, ಚೆನ್ನಾಗಿರಲ್ಲ. ಒಂದು ಕಡೆ ಒಂದು ಕಲರು, ಇನ್ನೊಂದು ಕಡೆ ಒಂದು ಕಲರ್ ಥರ ಕಾಣುತ್ತೆ. ಈ ಥರ ನಾವು ಕೈ ಆಡಿಸ್ತಾನೆ ಇರಬೇಕು, ಜಾಮೂನ್ಗಳ ಮೇಲೆ ಎಣ್ಣೆಗಳನ್ನ ಹಾಕ್ತಾನೆ ಇರಬೇಕು ನಾವು. ನೋಡಿ ಈ ಥರ ನೋಡಿ ಎಲ್ಲ ಕಲರ್ ಸೇಮ್ ಒಂದೇ ಥರ ಕಲರ್ ಬಂದಿದೆ ಎಲ್ಲ ಕಡೆಯೂ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಈ ಥರ ಕೆಲವೊಂದು ಟಿಪ್ಸ್ ಇದೆ ಫ್ರೆಂಡ್ಸ್, ಅದನ್ನು ಫಾಲೋ ಮಾಡಿದ್ರೆ ಜಾಮೂನ್ ಪರ್ಫೆಕ್ಟಾಗಿ ಬೇಕ್ರಿಲಿ ಹೆಂಗಿರುತ್ತೆ ಹಾಗೆ ಮಾಡ್ಬೋದು, ನಾವು ಮನೇಲೇ ಮಾಡ್ಕೊಂಡು ತಿನ್ಬೋದು. ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ. ಇವಾಗ ಆ ಕಡೆ ಪಾಕ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಮಿಕ್ಕಿದ್ದು ಬಾಲ್ಸ್ನ ಇದರಲ್ಲಿ ಹಾಕೋಣ ನಾವು. ನೋಡಿ ಎಲ್ಲ ಜಾಮೂನ್ಗಳು ಅಷ್ಟೇ, ಒಂದು ಜಾಮೂನ್ ಕೂಡ ಬೇರೆ ಬೇರೆ ಕಲರ್ ಆಗಿಲ್ಲ, ಎಲ್ಲ ಒಂದೇ ಕಲರಲ್ಲೇ ಇದೆ. ಈ ಚಿಕ್ಕ ಚಿಕ್ಕ ಟಿಪ್ಸ್ನೇ ಫಾಲೋ ಮಾಡ್ಕೋಬೇಕು ಫ್ರೆಂಡ್ಸ್ ನಾವು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕಿಂತ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಮಿಕ್ಕಿದ್ದ ಜಾಮೂನ್ಗಳನ್ನ ಎಲ್ಲ ಕೂಡ ಇದೇ ಥರ ಫ್ರೈ ಮಾಡಿಕೊಂಡು ಪಾಕದಲ್ಲಿ ನಾವು ಹಾಕೋಬೇಕು. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಒಣಕೊಬ್ಬರಿ ಹಾಕಿ ಮಾಡಿ ನೋಡಿ ನೀವು ಒಂದ್ಸಲ, ಸಖತ್ತಾಗಿರುತ್ತೆ. ನೀವು ಹೊರಗಡೆ ತಿನ್ನೋ ಜಾಮೂನನ್ನೇ ಮರ್ತು ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಜಾಮೂನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ.
ಒಳಗಡೆ ಎಷ್ಟು ಚೆನ್ನಾಗಿ ಮೆತ್ತಗಾಗಿದೆ ನೋಡಿ, ಕಟ್ ಮಾಡಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸ್ಮೂತಾಗಿ ಎಷ್ಟು ಚೆನ್ನಾಗಾಗಿದೆ. ಪಾಕ ಒಳಗಡೆವರೆಗೂ ಹೋಗಿದೆ, ಎಲ್ಲೂ ಒಳಗಡೆ ಒಂಚೂರು ಹಸಿ ಬಿಸಿ ಇಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಆಗಬೇಕು ಫ್ರೆಂಡ್ಸ್. ಜಾಮೂನ್ ಮಾಡಿದ್ರೆ ಬಾಯಲ್ಲಿಟ್ಟರೆ ಕರಗಬೇಕು ಹಂಗೆ. ಅದ್ರ ಟೆಕ್ಸ್ಚರ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸ್ಮೂತಾಗಿದೆ. ನಾನು ಹೇಳಿರೋ ಟಿಪ್ಸ್ನೆಲ್ಲ ಫಾಲೋ ಮಾಡ್ಕೊಂಡು ಮಾಡಿ ಫ್ರೆಂಡ್ಸ್, ಖಂಡಿತ ಇದೇ ಥರನೇ ಆಗುತ್ತೆ. ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ ನೀವು ಕೂಡ. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.